ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ 40. ಅವನ ಅಪ್ಪುಗೆಯಿಂದ ಹೊರಬರುವ ಮನಸ್ಸಾಗಲಿಲ್ಲ ಅವಳಿಗೆ. ಸದ್ಯ ನಾನಿವತ್ತು ಬಂದಿದ್ದು ಸಾರ್ಥಕ ಆಯಿತು. ಎಷ್ಟು ಮುದ್ದು ಮಾಡಿದ್ರೂ ಕಡಿಮೆನೇ ನನ್ನ ಈ ಮುದ್ದು ಹುಡುಗಿಗೆ ಎಂದು ಹೇಳುತ್ತಾ ಅವಳ ಹಣೆಗೆ ಮುತ್ತಿಟ್ಟಿದ್ದ ವಿರಾಟ್. ವಿರಾಟ್ನ ಪಿಸುಮಾತು, ಬಿಸಿ ಅಪ್ಪುಗೆ ಎಲ್ಲವೂ ಅವಳಿಗೂ ಹಿತವಾಗಿತ್ತು. ಅದೇಕೋ ಅವನೊಂದಿಗಿದ್ದರೆ ಅವಳು ತನ್ನ ಇರವನ್ನೇ ಮರೆಯುತ್ತಿದ್ದಳು. ಅವನಿಗೂ ಅವಳನ್ನು ರೇಗಿಸಿ, ಮುನಿಸೇರಿದವಳನ್ನು ರಮಿಸಿ ಬಳಿಕ ಅವಳನ್ನು ಮುದ್ದಿಸುವುದೆಂದರೆ ಎಲ್ಲಿಲ್ಲದ ಖುಷಿ ವಿರಾಟ್ಗೆ. ಅವನು ವಿದೇಶದಲ್ಲಿದ್ದಾಗ ಅದೆಲ್ಲವನ್ನೂ ಮಿಸ್ ಮಾಡಿಕೊಳ್ಳುತ್ತಿದ್ದ. ಸದ್ಯ ನಾನಿವತ್ತು ಬಂದಿದ್ದು ಸಾರ್ಥಕ ಆಯಿತು. ಎಷ್ಟು ಮುದ್ದು ಮಾಡಿದ್ರೂ ಕಡಿಮೆನೇ ನನ್ನ ಈ ಮುದ್ದು ಹುಡುಗಿಗೆ ಎಂದು ಹೇಳುತ್ತಾ ಅವಳ ಹಣೆಗೆ ಮುತ್ತಿಟ್ಟಿದ್ದ ವಿರಾಟ್. ವಿರಾಟ್ ಅವಳ ಮುಡಿಬಿಚ್ಚಿ ಆ ಸೊಂಪು ಕೂದಲಲ್ಲಿ ಮೃದುವಾಗಿ ಕೈಯಾಡಿಸುತ್ತಾ ಹೇಳಿದ. ನಿನ್ನ ಹಾಗೆ ನಿನ್ನ ಕೂದಲು ಕೂಡ ತುಂಬಾ ಚೆನ್ನಾಗಿದೆ. ಅವಳು ಕೂಂಬ್ ತೆಗೆದು ಬಾಚಲು ಹೊರಟಾಗ ಅದನ್ನು ತೆಗೆದುಕೊಂಡು, ನಾನೇ ಬಾಚ್ತೀನಿ ಕೊಡು ಎಂದಾಗ ಅವಳು ತಡೆದಳು. ನಿಂಗದೆಲ್ಲ ಗೊತ್ತಾಗಲ್ಲ ವೀರ್, ನಾನೇ ಬಾಚ್ಕೋತೀನಿ. ಕೊಡು ಅಂದ್ಮೇಲೆ ಕೊಡ್ಬೇಕಪ್ಪ. ಅವಳು ಕೊಡದಿದ್ದಾಗ ಅವನು ಬಲವಂತದಿಂದ ಅವಳ ಕೈಯಿಂದ ಕೂಂಬ್ ಕಿತ್ತುಕೊಂಡ. ಮೊದಲು ಅವರಿಬ್ಬರೂ ದೊಡ್ಡದಾಗಿ ಜಗಳವಾಡುತ್ತಿದ್ದರೆಲ್ಲ ಮಾಲತಿಯವರಿಗೆ ಕೇಳಿಸುತ್ತಿತ್ತು. ಬಳಿಕ ಅವರಿಬ್ಬರೂ ಪಿಸುದನಿಯಲ್ಲಿ ಮಾತಾಡುತ್ತಿದ್ದರು ಅದು ಹೊರಗೆ ಕೇಳಿಸುತ್ತಿರಲಿಲ್ಲ. ಜಗಳವಾಡುತ್ತಿದ್ದ ಮಕ್ಕಳ ಸ್ವರ ಕೇಳದಾದಾಗ ಈಗ ಇಬ್ಬರೂ ರಾಜಿ ಮಾಡಿಕೊಂಡಿದ್ದಾರೆ ಎಂದಂದುಕೊಂಡಿದ್ದರು ಮಾಲತಿ. ಅವರ ಅಡುಗೆ ಕೆಲಸ ಪೂರ್ತಿಯಾದ ಬಳಿಕ ಮಗಳ ರೂಮಿನತ್ತ ಬಂದಿದ್ದರು ಮಾಲತಿ. ವಿರಾಟ್ ಅವಳ ತಲೆ ಬಾಚುತ್ತಿದ್ದ. ಯಾಕಮ್ಮ ಅವನ ಕೈಯಲ್ಲಿ ಅಂಥ ಕೆಲಸ ಎಲ್ಲ ಮಾಡಿಸ್ತೀಯಾ? ಅವರ ಮನೆಯಲ್ಲಿ ಹುಡುಗ್ರು ಇಂಥ ಕೆಲಸ ಎಲ್ಲ ಮಾಡಲ್ಲ. ಗೊತ್ತಾದ್ರೆ ಪದ್ಮಾ ಆಂಟಿ ಕೋಲು ತಗೊಂಡು ಬರ್ತಾರೆ ಅಲ್ವೇನೋ ಎಂದು ಅವನನ್ನು ವಿಚಾರಿಸಿಕೊಂಡರು. ಅಮ್ಮ, ನಾನು ಕಾಲೇಜ್ಗೆ ಹೋಗೋಕೆ ಅಂತ ತಲೆ ನೀಟಾಗಿ ಬಾಚ್ಕೊಂಡು ರೆಡಿಯಾಗಿ ಬಂದಿದ್ನಲ್ಲ, ಎಲ್ಲ ಇವನೇ ಹಾಳು ಮಾಡಿದ್ದು. ನಾನು ತಲೆ ಬಾಚ್ಕೋತೀನಿ ಅಂತ ಹೊರಟಾಗ ನನ್ನಿಂದಾಗಿ ಹಾಳಾಗಿರೋದನ್ನ ನಾನೇ ಸರಿಪಡಿಸ್ತೀನಿ ಅಂತ ಅವನೇ ನನ್ನ ಕೈಯಿಂದ ಕೂಂಬ್ ಕಿತ್ಕೊಂಡು ಬಾಚ್ತಾ ಇದ್ದಾನೆ. ನೀನು ಬಿಡೋ, ನೀನು ಮಾಡೋದೆಲ್ಲ ಇಂಥ ಕೆಲಸಗಳೇ. ಅಮ್ಮನ ಕೈಯಲ್ಲಿ ನಾನು ಬೈಸ್ಕೊಂಡಾಯಿತು ಎಂದು ಸ್ನಿಗ್ಧ ಹೇಳಿದಾಗ ವಿರಾಟ್, ನಾನೇ ಹೇಳಿದ್ದು ಆಂಟಿ. ಯಾಕೆ ನಾನು ಇವಳ ತಲೆ ಬಾಚಬಾರ್ದು ಅಂತ ರೂಲ್ಸೇನಾದ್ರೂ ಮಾಡ್ಬಿಟ್ಟಿದ್ದೀರಾ ಹೇಗೆ? ಅವರನ್ನು ಪ್ರಶ್ನಿಸಿದ್ದ. ಇಲ್ಲಪ್ಪ, ಹಾಗೇನೂ ಇಲ್ಲ. ಸುಮ್ನೆ ನೀನ್ಯಾಕೆ ಆ ಕೆಲಸ ಮಾಡ್ಬೇಕು ಅಂತ ಹೇಳಿದ್ದು ವಿರಾಟ್ ಅವರನ್ನು ಪ್ರಶ್ನಿಸಿದಾಗ ಮಾಲತಿಯವರು ಉತ್ತರಿಸಿದ್ದರು. ಮುಂದೆ ಯಾವಾಗಾದ್ರೂ ಬೇಕಾದ್ರೆ ಈಗ್ಲೇ ಪ್ರಾಕ್ಟೀಸ್ ಮಾಡೋಣ ಅಂತ ಇದ್ದೀನಿ ಎಂದು ಹೇಳಿ ನಕ್ಕಿದ್ದ ವಿರಾಟ್. ಆಯ್ತು, ಕಲ್ತ್ಕೋ, ಮುಂದೆ ನಿನ್ನ ಹೆಂಡ್ತಿಗೆ ಕೆಲಸ ಸುಲಭ ಆಗುತ್ತೆ ಅವನನ್ನು ರೇಗಿಸಿದರು ಮಾಲತಿ. ವಿರಾಟ್ ಅಂದು ಮಧ್ಯಾಹ್ನ ಊಟ ಮುಗಿಸಿಕೊಂಡು ತನ್ನ ಮನೆಗೆ ಹಿಂತಿರುಗಿದ್ದ. ಅವನಿಗೆ ಹಿಂದಿನ ದಿನ ರಾತ್ರಿ ನಿದ್ದೆ ಆಗಿರಲಿಲ್ಲವಲ್ಲ, ತುಂಬಾ ಬಳಲಿದ್ದನಲ್ಲ. ಮನೆಗೆ ಹೋದ ಬಳಿಕ ಮಲಗಿ ರೆಸ್ಟ್ ಮಾಡಿದ್ದ. ಅಂದು ರಾತ್ರಿ ವೆಂಕಟೇಶ್ ಅವರು ಮಗನನ್ನು ತಮ್ಮ ರೂಮ್ಗೆ ಕರೆದು ಅವನ ಮತ್ತು ಅಮಿತಾಳ ಮದುವೆ ವಿಷಯವನ್ನು ಅವನಿಗೆ ತಿಳಿಸಿದ್ದರು. ಅವರ ಮದುವೆ ವಿಷಯದಲ್ಲಿ ತಾವು ಮುಂದುವರೆದು ತಾಂಬೂಲ ಬದಲಾಯಿಸಿಕೊಳ್ಳುವ ಶಾಸ್ತ್ರ ಮಾಡಿ ಮುಗಿಸಿದ ಬಗ್ಗೆ ಮಗನಿಗೆ ತಿಳಿಸಿದ್ದರು. ಅದನ್ನು ಕೇಳುತ್ತಲೇ ವಿರಾಟ್ ಉರಿದು ಬಿದ್ದಿದ್ದ. ಅಪ್ಪ, ನನ್ನ ಮದುವೆ ವಿಷಯದಲ್ಲಿ ಅಷ್ಟು ಮುಂದುವರಿಬೇಕಾದ್ರೆ ನನ್ನನ್ನೊಂದು ಮಾತು ಕೇಳ್ಬೇಕು ಅಂತ ಅನಿಸಲಿಲ್ವಾ ನಿಮಗೆ? ನಾನು ಅಮಿತಾನ ಮದುವೆ ಆಗೋಕೆ ಆಗಲ್ಲ. ನಾನು ಸ್ನಿಗ್ಧಾನ ಪ್ರೀತಿಸ್ತಾ ಇದ್ದೀನಿ. ಮದುವೆ ಅಂತ ಆದ್ರೆ ಅದು ಸ್ನಿಗ್ಧ ಜೊತೆ ಮಾತ್ರ.
ಇಲ್ಲಾಂದ್ರೆ ನಂಗೆ ಮದುವೆನೇ ಬೇಡ ತಂದೆಯ ಮುಂದೆ ಹೇಳಿದ್ದ ವಿರಾಟ್. ನಂಗೆ ಆ ಬಗ್ಗೆ ಮೊದ್ಲೇ ಡೌಟ್ ಇತ್ತು. ಆ ಹುಡುಗಿ ನಿಂಗೆ ಗಾಳ ಹಾಕ್ತಾ ಇದ್ದಾಳೆ ಅಂತ. ಅದಕ್ಕಾಗಿ ನಾವು ನಿಂಗೆ ತಿಳಿಸದೆ ಈ ವಿಷಯದಲ್ಲಿ ಮುಂದುವರಿದಿದ್ದು. ನೀನು ಆ ಹುಡುಗಿಯನ್ನ ಮದುವೆಯಾಗೋಕೆ ಸಾಧ್ಯಾನೇ ಇಲ್ಲ. ನಾನು ಯಾವುದೇ ಕಾರಣಕ್ಕೂ ಆ ಮದುವೆಗೆ ಒಪ್ಪಿಗೆ ಕೊಡಲ್ಲ. ನೀನು ಅಮಿತಾ ಜೊತೆ ಮದುವೆ ಆಗ್ಲೇಬೇಕು. ನೀನು ಅಮಿತಾನೇ ಮದುವೆ ಆಗ್ತಾ ಇದ್ದೀಯಾ ಅಷ್ಟೇ ವೆಂಕಟೇಶ್ ಅವರು ಕಡಾಖಂಡಿತವಾಗಿ ಹೇಳಿದರು. ಅಪ್ಪ, ನೀವು ಸ್ನಿಗ್ಧಾ ಬಗ್ಗೆ ಹಾಗೆಲ್ಲ ಹೇಳ್ಬೇಡಿ. ಅವಳು ನಂಗೆ ಗಾಳ ಹಾಕಿಲ್ಲ. ಅವಳು ತುಂಬಾ ಮುಗ್ಧೆ, ಪಾಪದ ಹುಡುಗಿ. ನಾನೇ ಅವಳ ಹಿಂದೆ ಬಿದ್ದಿರೋದು. ನಾನು ಇಷ್ಟಪಟ್ಟ ಹುಡುಗಿ ಜೊತೆ ನನ್ನ ಮದುವೆ ಮಾಡಲ್ಲ ಅಂದ್ರೆ ನಾನು ಈ ಜನ್ಮದಲ್ಲಿ ಮದುವೆಯಾಗಲ್ಲ. ಆಶ್ರಮ ಸೇರ್ಕೋತೀನಿ, ಸನ್ಯಾಸಿಯಾಗ್ತೀನಿ ವಿರಾಟ್ ಕೂಡ ಅಷ್ಟೇ ಕಡಾಖಂಡಿತವಾಗಿ ಹೇಳಿದ. ವಿರಾಟ್ಗೆ ಆ ವಿಷಯವನ್ನು ಸ್ನಿಗ್ಧಾ ಜೊತೆ ಮಾತಾಡಬೇಕಾಗಿತ್ತು. ಅಂದು ರಾತ್ರಿ ಅವಳ ಜೊತೆ ಮಾತಾಡಲಾಗಲಿಲ್ಲ. ಮರುದಿನ ಅವಳು ಕಾಲೇಜಲ್ಲಿದ್ದಾಗ ಕರೆ ಮಾಡಿದ್ದ ವಿರಾಟ್. ಅವಳು ಸಂಜೆ ಕಾಲೇಜು ಬಿಟ್ಟು ಹೊರಬಂದಾಗ ಅವನ ಮಿಸ್ಡ್ ಕಾಲ್ಗಳನ್ನು ಕಂಡು ಅವಳು ಅವನಿಗೆ ಕರೆ ಮಾಡಿದ್ದಳು. ತಾನು ಗೆಳತಿಯೊಂದಿಗೆ ಹೋಟೆಲ್ಗೆ ಹೋಗುತ್ತಿರುವ ವಿಚಾರ ತಿಳಿಸಿದ್ದಳು. ಅವನವಳಿಗೆ ಆ ಹೋಟೆಲ್ನ ಲೊಕೇಶನ್ ಶೇರ್ ಮಾಡಲು ತಿಳಿಸಿದ್ದ. ಅವನು ಅವಳನ್ನು ಕಾಣಲೆಂದು ಅಲ್ಲಿಗೆ ಬರುತ್ತಿದ್ದ. ಮರುದಿನ ಸ್ನಿಗ್ಧಾ ಕಾಲೇಜಿಗೆ ಹೋಗಿದ್ದಳು. ಅವಳ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಿದ್ದ ರಮಿತಾ ಎಂಬ ಹುಡುಗಿ ಇವತ್ತು ನನ್ನ ಬರ್ತ್ ಡೇ ಲೆಕ್ಕದಲ್ಲಿ ನಿಮಗಿಬ್ಬರಿಗೆ ಟ್ರೀಟ್ ಕೊಡಿಸ್ತೀನಿ ಎಂದು ಸ್ನಿಗ್ಧಾ ಮತ್ತು ಅವಳ ಇನ್ನೊಬ್ಬ ಗೆಳತಿ ಅರ್ಪಿತಾಗೆ ಹೇಳಿದಳು. ನಾನಿವತ್ತು ಸ್ಕೂಟರ್ ತಂದಿಲ್ಲ, ಸರ್ವಿಸ್ಗೆ ಕೊಟ್ಟಿದ್ದೀನಿ. ಬಸ್ಸಲ್ಲಿ ಹೋಗೋದು ಅಂದ್ರೆ ಮನೆಗೆ ತಲುಪೋದು ಲೇಟಾಗುತ್ತೆ. ನೀನು ಹೀಗೆ ಸಡನ್ನಾಗಿ ಹೇಳಿದ್ರೆ ಹೇಗೆ? ನಾವು ಮನೆಯಲ್ಲಿ ಹೇಳಿ ಬಂದಿಲ್ಲ. ನಾನು ಬರಲ್ಲ ಸ್ನಿಗ್ಧಾ ಅವಳ ಬಳಿ ಹೇಳಿದಳು. ಅದಕ್ಕೆ ಯಾಕೆ ಅಷ್ಟು ಹೆದರ್ಕೋತೀಯ? ನನ್ನ ಪಿಜಿ ಇರೋದು ನಿಮ್ಮ ಮನೆ ಹತ್ರಾನೇ. ನನ್ನ ಗಾಡಿಯಲ್ಲಿ ನಿಂಗೆ ಡ್ರಾಪ್ ಕೊಡ್ತೀನಿ. ನನ್ನ ಬರ್ತ್ ಡೇನ ಮನೆಯವರೊಂದಿಗೆ ಸೆಲೆಬ್ರೇಟ್ ಮಾಡೋಣ ಅಂದ್ರೆ ಇಲ್ಲಿ ನಂಗೆ ಯಾರೂ ಇಲ್ಲ. ಆತ್ಮೀಯ ಗೆಳತಿಯರು ಯಾರೂ ಇಲ್ಲ. ನಂಗೆ ಗಿಫ್ಟ್ ಕೊಡ್ಬೇಕು ಅಂತ ನೀನು ತಪ್ಪಿಸ್ಕೊಳ್ತಿರೋದಾ ಹೇಗೆ? ನಂಗೆ ಯಾವ ಗಿಫ್ಟೂ ಬೇಡ. ನೀವಿಬ್ರು ಇವತ್ತು ನನ್ಜೊತೆ ಹೋಟೆಲ್ಗೆ ಬಂದ್ರೆ ಅಷ್ಟೇ ಸಾಕು. ರಮಿತಾ ಅವರಿಬ್ಬರನ್ನು ಬಲವಂತ ಮಾಡಿದ್ದಕ್ಕೆ ಮಣಿದು ಅಂದು ಸಂಜೆ ಕಾಲೇಜು ಬಿಟ್ಟು ಬರುವಾಗ ರಮಿತಾಳ ಜೊತೆ ಅರ್ಪಿತಾ ಮತ್ತು ಸ್ನಿಗ್ಧಾ ಹೋಟೆಲ್ಗೆ ಹೋಗಿದ್ದರು. ತುಂಬಾ ಬಾಯಾರಿಕೆ ಆಗ್ತಾ ಇದೆ. ಮೊದ್ಲು ಜ್ಯೂಸ್ಗೆ ಆರ್ಡರ್ ಮಾಡ್ತೀನಿ. ನಿಮಗೆ ಯಾವ ಜ್ಯೂಸ್ ಬೇಕು? ಗೆಳತಿಯರನ್ನು ಪ್ರಶ್ನಿಸಿದ್ದಳು ರಮಿತಾ. ನಂಗೆ ಕೋಲ್ಡ್ ಆಗಿದೆ. ನಾನು ಜ್ಯೂಸ್ ಕುಡಿಯಲ್ಲ ಹೇಳಿದಳು ಅರ್ಪಿತಾ. ನಂಗೆ ಪೈನಾಪಲ್ ಜ್ಯೂಸ್, ನಿಂಗೂ ಅದೇ ಓಕೆನಾ? ರಮಿತಾ ಕೇಳಿದಾಗ ಓಕೆ ಎಂದಿದ್ದಳು ಸ್ನಿಗ್ಧಾ. ಬಳಿಕ ಅರ್ಪಿತಾ ಮತ್ತು ಸ್ನಿಗ್ಧಾ ವಾಶ್ರೂಮಿಗೆ ಹೊರಟರು. ಅಲ್ಲಿ ಇನ್ನಿಬ್ಬರ ಜನ ಇದ್ದುದರಿಂದ ಅಲ್ಲಿಂದ ಬರುವಾಗ ಸ್ವಲ್ಪ ಲೇಟಾಗಿತ್ತು. ಅಷ್ಟರಲ್ಲಿ ಎರಡು ಪೈನಾಪಲ್ ಜ್ಯೂಸ್ ಬಂದಿತ್ತು. ರಮಿತಾ ತನ್ನ ಕೈಯಲ್ಲಿದ್ದ ಒಂದು ಚಿಕ್ಕ ಪೊಟ್ಟಣವನ್ನು ಓಪನ್ ಮಾಡಿ ಅದರಲ್ಲಿದ್ದ ಬಿಳಿ ವಸ್ತುವನ್ನು ಹಾಕಿ ಸ್ಪೂನಲ್ಲಿ ಚೆನ್ನಾಗಿ ಕದಡಿ ಅದನ್ನು ಸ್ನಿಗ್ಧಾಗೆ ಎಂದು ಇಟ್ಟುಬಿಟ್ಟಿದ್ದಳು. ಆಗಲೂ ಗೆಳತಿಯರಿಬ್ಬರೂ ಬಂದಿರಲಿಲ್ಲ. ಬಳಿಕ ಅಲ್ಲಿ ಚಾಟ್ಸ್ ತಿಂದು ರಮಿತಾ ಬಿಲ್ ತೆತ್ತು ಅವರು ಅಲ್ಲಿಂದ ಹೊರಟಿದ್ದರು. ತಮ್ಮ ಗಾಡಿಯ ಬಳಿ ಬಂದು 5 ನಿಮಿಷ ಗೆಳತಿಯರು ಮಾತುಕತೆ ಮಾಡಿದ ಬಳಿಕ ಅರ್ಪಿತಾ ತನ್ನ ಗಾಡಿಯಲ್ಲಿ ಹೊರಟಿದ್ದಳು. ಸ್ನಿಗ್ಧಾಗೇಕೋ ತಲೆ ಸುತ್ತಿದಂತಾಗಲಾರಂಭಿಸಿತ್ತು. ನಂಗೆ ಯಾಕೋ ಒಂಥರಾ ಆಗ್ತಾ ಇದೆ. ತಲೆ ಸುತ್ತಾ ಇದೆ. ಟೂವೀಲರಲ್ಲಿ ಹೋಗೋಕೆ ಸಾಧ್ಯ ಇಲ್ಲ. ಕಣ್ಣೆಲ್ಲ ಕತ್ತಲಿಟ್ಟಂತಾಗುತ್ತಿದೆ. ಈ ಹೋಟೆಲಲ್ಲಿ ತಿಂದಿದ್ದೇನೋ ನಂಗೆ ಸರಿ ಹೋಗಿಲ್ಲ ಅನ್ಸುತ್ತೆ ಎಂದು ಹೇಳಿದಾಗ ನನ್ನ ಕಸಿನ್ ಬ್ರದರ್ ಇಲ್ಲೇ ಕಾಲೇಜ್ನಲ್ಲಿ ಓದ್ತಾ ಇದ್ದಾನೆ.
ಅವನಿಗೆ ಕಾಲ್ ಮಾಡಿ ಬರೋಕೆ ಹೇಳ್ತೀನಿ. ಅವನ ಹತ್ರ ಕಾರಿದೆ. ಅದಲ್ಲಿ ಹೋಗೋಣ ಎಂದು ಹೇಳಿದಳು ರಮಿತಾ. ಬಳಿಕ ಅವಳ ಕಸಿನ್ಗೆ ಕರೆ ಮಾಡಿದ್ದಳು. ಎರಡು ನಿಮಿಷ, ನನ್ನ ಕಸಿನ್ ಇಲ್ಲೇ ಹತ್ರ ಇದ್ದಾನಂತೆ. ಎರಡು ನಿಮಿಷದಲ್ಲಿ ಬಂದ್ಬಿಟ್ಟ. ಅಷ್ಟು ಹೊತ್ತು ಇಲ್ಲೇ ಸ್ಟೆಪ್ಪಲ್ಲಿ ಕೂತ್ಕೋ ಎಂದು ಅವಳಿಗೆ ಕುಳಿತುಕೊಳ್ಳಲು ಸಹಾಯ ಮಾಡಿದ್ದಳು ರಮಿತಾ. ಅವಳ ಇನ್ನೊಬ್ಬಳು ಗೆಳತಿ ಅರ್ಪಿತಾ ಅದಾಗಲೇ ಮನೆಗೆ ಹೊರಟುಹೋಗಿದ್ದಳು. ಸ್ನಿಗ್ಧಾಗೆ ಸುತ್ತಲೂ ಕತ್ತಲು ಮಾತ್ರ ಕಾಣಿಸುತ್ತಿತ್ತು. ಮುಂದೆ ಏನಾಯಿತು ಎಂದು ಅವಳಿಗೆ ಗೊತ್ತಾಗಲಿಲ್ಲ. ರಮಿತಾ ಮತ್ತು ಅವಳ ಕಸಿನ್ ಎಂದು ಹೇಳಿದ ವ್ಯಕ್ತಿ ಇಬ್ಬರೂ ಸೇರಿ ಅವಳನ್ನು ಕಾರ್ನ ಹಿಂಬದಿ ಸೀಟಿನಲ್ಲಿ ಮಲಗಿಸಿದರು. ಸ್ನಿಗ್ಧಾಗೆ ಈಗ ಪ್ರಜ್ಞೆ ಇರಲಿಲ್ಲ. ಅವರಿಬ್ಬರೂ ಕಣ್ಣಲ್ಲಿ ಏನೋ ಮಾತಾಡಿಕೊಂಡರು. ರಮಿತಾಳ ಮುಖದಲ್ಲಿ ವಿಲಕ್ಷಣ ನಗೆಯೊಂದು ಮಿಂಚಿ ಮಾಯವಾಯಿತು. ಒಳ್ಳೆ ಮಿಕವನ್ನೇ ಬಲೆಗೆ ಕೆಡವಿದ್ದೇನೆ. ಅಪ್ಪ ಅಮ್ಮನ ಒಬ್ಬಳೇ ಮಗಳು. ಮಾತ್ರವಲ್ಲ ತುಂಬಾ ಮುದ್ದಿನಿಂದ ಸಾಕಿದ್ದಾರೆ. ಅವಳುದ್ದಕ್ಕೂ ದುಡ್ಡು ಸುರಿಯೋಕೆ ರೆಡಿ ಇರ್ತಾರೆ. ಒಳ್ಳೆಯ ಸಂಪಾದನೆ ಆಗಬಹುದು ಎಂದು ಮನದಲ್ಲೇ ಲೆಕ್ಕ ಹಾಕುತ್ತಾ ರಮಿತಾ ತನ್ನ ಸ್ಕೂಟರ್ನಲ್ಲಿ ಅಲ್ಲಿಂದ ಹೊರಟಿದ್ದಳು. ಕಾರು ಬೇರೆಯದೇ ದಾರಿ ಹಿಡಿದಿತ್ತು. ರಮಿತಾಗೆ ಊರಲ್ಲಿ ತಂದೆ ತಾಯಿ ಇದ್ದರು. ಅವರು ಕಳುಹಿಸುತ್ತಿದ್ದ ದುಡ್ಡು ಅವಳ ಐಷಾರಾಮಿ ಬದುಕಿಗೆ ಸಾಕಾಗುತ್ತಿರಲಿಲ್ಲವಾದ್ದರಿಂದ ಅವಳು ಲೋಕಿ ಎಂದು ಕರೆಯಲ್ಪಡುವ ಹುಡುಗನೊಂದಿಗೆ ಸೇರಿಕೊಂಡು ಇಂತಹ ಕೆಲಸಗಳನ್ನು ಮಾಡಿ ಸಂಪಾದನೆ ಮಾಡಿಕೊಳ್ಳುತ್ತಿದ್ದಳು. ಆ ಹುಡುಗನ ನಿಜವಾದ ಹೆಸರೇನು ಎಂದು ಕೂಡ ರಮಿತಾಗೆ ಇಂದಿನವರೆಗೂ ಗೊತ್ತಿರಲಿಲ್ಲ. ಪಾಪ, ಏನೂ ಅರಿಯದ ಸ್ನಿಗ್ಧಾ ಇಂದು ಅವಳ ಬಲೆಯಲ್ಲಿ ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಳು. ಅರ್ಪಿತಾ ಕೂಡ ಸಿಕ್ಕಿಹಾಕಿಕೊಳ್ಳುತ್ತಿದ್ದಳೇನೋ, ಆದರೆ ಅವಳು ಜ್ಯೂಸ್ ಕುಡಿದಿರಲಿಲ್ಲವಲ್ಲ. ಲೋಕಿ ತಾನು ಈಗಾಗಲೇ ಕಾಯ್ದಿರಿಸಿದ್ದ ರೂಮ್ಗೆ ಅವಳನ್ನು ಕರೆದೊಯ್ಯುತ್ತಿದ್ದ. ಅಲ್ಲಿ ಅವಳನ್ನು ಹಾಳುಗೆಡವಿ, ಆ ದೃಶ್ಯವನ್ನು ಕ್ಯಾಮೆರಾದಲ್ಲಿ ಸೆರೆಹಿಡಿದು ಅದನ್ನು ವಿಡಿಯೋ ಮಾಡಿಟ್ಟುಕೊಂಡು ಬಳಿಕ ಆ ಹುಡುಗಿಯ ಸೆಲ್ ಫೋನ್ಗೆ ಆ ವಿಡಿಯೋವನ್ನು ಕಳುಹಿಸಿ ಅವಳನ್ನು ಬ್ಲಾಕ್ಮೇಲ್ ಮಾಡಿ ಹಣ ಪಡೆಯಬೇಕು ಎಂಬುದು ಅವನ ಉದ್ದೇಶವಾಗಿತ್ತು. ರಮಿತಾ ಈ ಮೊದಲು ಎರಡು ಮೂರು ಬಾರಿ ಪ್ರಯತ್ನಪಟ್ಟಿದ್ದಳು. ಆದರೆ ಯಾವತ್ತೂ ಸ್ನಿಗ್ಧಾ ರಮಿತಾಳೊಂದಿಗೆ ಒಂಟಿಯಾಗಿ ಸಿಕ್ಕಿಹಾಕಿಕೊಂಡಿರಲಿಲ್ಲ. ಸ್ನಿಗ್ಧಾ ಕಾಲೇಜು ಬಿಟ್ಟು ತನ್ನ ಕ್ಲಾಸಿನ ಹುಡುಗಿಯ ಬರ್ತ್ಡೇ ಪಾರ್ಟಿ ಇರುವುದರಿಂದ ಹೋಟೆಲ್ಗೆ ಹೋಗಿ ಬರುವುದಾಗಿ ತಾಯಿಗೆ ಕರೆ ಮಾಡಿ ತಿಳಿಸಿದ್ದಳು. ಆದ್ದರಿಂದ ತಾನಿಂದು ಮನೆಗೆ ಬರುವುದು ಲೇಟಾಗಬಹುದು ಎಂದು ತಿಳಿಸಿದ್ದಳಲ್ಲ. ಮಾಮೂಲಿ ಸಮಯಕ್ಕೆ ಅವಳು ಬಾರದಿದ್ದಾಗ ಮಾಲತಿಯವರು ಗಾಬರಿಗೊಂಡಿರಲಿಲ್ಲ. ಗಂಟೆ ಏಳಾದರೂ ಮಗಳು ಬಾರದಿದ್ದಾಗ ತುಂಬಾ ಗಾಬರಿಯಾದರು. ಗಾಬರಿಯಿಂದಲೇ ಮಾಲತಿಯವರು ಮಗಳ ಸೆಲ್ ಫೋನ್ಗೆ ಕರೆ ಮಾಡಿದರೆ ಅದು ಅಸ್ತಿತ್ವದಲ್ಲಿ ಇಲ್ಲ ಎಂದು ಬರುತ್ತಿತ್ತು. ಮಾಲತಿಯವರು ತುಂಬಾ ಆತಂಕಗೊಂಡಿದ್ದರು. ಮಾಲತಿಯವರ ಬಳಿ ಅವಳ ಗೆಳತಿ ಅರ್ಪಿತಾಳ ನಂಬರ್ ಇತ್ತು. ಅವರು ಅವಳಿಗೆ ಕರೆ ಮಾಡಿ ವಿಚಾರಿಸಿದರು. ಅರ್ಪಿತಾ ಅವಳ ಕರೆ ಸ್ವೀಕರಿಸಿ, ಹೌದು ಆಂಟಿ, ನಾವು ಮೂರು ಜನಾನು ಹೋಟೆಲ್ಗೆ ಹೋಗಿದ್ವಿ. ತಿಂಡಿ ತಿಂದ್ಕೊಂಡು. ನಾವು ಮೂರು ಜನಾನು ಒಟ್ಟಿಗೆ ಹೋಟೆಲಿಂದ ಹೊರಗೆ ಬಂದ್ವಿ. ನಾನು ನನ್ನ ಗಾಡಿಯಲ್ಲಿ ಮನೆಗೆ ಬಂದೆ. ಅವಳು ರಮಿತಾ ಜೊತೆ ಸ್ಕೂಟರಲ್ಲಿ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ಲು. ನೀವು ರಮಿತಾಗೆ ಕಾಲ್ ಮಾಡಿದ್ರೆ ಗೊತ್ತಾಗುತ್ತೆ ಆಂಟಿ ಎಂದು ಅರ್ಪಿತಾ ಹೇಳಿದಾಗ, ಆಕ್ಸಿಡೆಂಟ್ ಏನಾದರೂ ಆಗಿರಬಹುದೇ? ಆದ್ದರಿಂದ ಮಗಳು ಕರೆ ಸ್ವೀಕರಿಸುತ್ತಿಲ್ಲವೇ? ಮಾಲತಿಯವರು ಇನ್ನಿಲ್ಲದ ಗಾಬರಿಗೆ ಒಳಗಾಗಿದ್ದರು.
ರಮಿತಾ ಬಗ್ಗೆ ಸ್ನಿಗ್ಧಾ ಎಂದೂ ಮನೆಯಲ್ಲಿ ಹೇಳುತ್ತಿರಲಿಲ್ಲ. ಅವಳ ನಂಬರ್ ಕೂಡ ಮಾಲತಿಯವರ ಬಳಿ ಇರಲಿಲ್ಲ. ನನ್ಹತ್ರ ರಮಿತಾ ನಂಬರ್ ಇಲ್ಲ, ನೀನೇ ಕೇಳಿ ಹೇಳ್ತೀಯಾ? ಆಯ್ತು ಆಂಟಿ. ಅರ್ಪಿತಾ ಕರೆ ಸ್ಥಗಿತಗೊಳಿಸಿ ರಮಿತಾಗೆ ಕರೆ ಮಾಡಿದ್ದಳು. ಆದರೆ ಅವಳ ಫೋನ್ ಕೂಡ ಸ್ವಿಚ್ ಆಫ್ ಆಗಿ ಇತ್ತು. ಆ ವಿಷಯವನ್ನು ಮಾಲತಿಯವರಿಗೆ ತಿಳಿಸಿದಳು ಅರ್ಪಿತಾ. ಗಾಬರಿಯಿಂದ ಪತಿಗೂ ಕರೆ ಮಾಡಿ ವಿಷಯ ತಿಳಿಸಿದರು ಮಾಲತಿ. ಕಾಲೇಜ್ಗೆ ಹೋದ ಮಗಳು ಬಂದಿಲ್ಲ. ಎಲ್ಲಿ ಹೋದಳೆಂದು ಗೊತ್ತಿಲ್ಲ. ಎಲ್ಲಿ ಹುಡುಕುವುದು ಎಂದು ಗೊತ್ತಾಗುತ್ತಿಲ್ಲ. ಮತ್ತೆ ಮತ್ತೆ ಅವಳ ಸೆಲ್ ಫೋನ್ಗೆ ಕರೆ ಮಾಡುತ್ತಲೇ ಇದ್ದರು. ಆದರೆ ಅವಳಿಂದ ಉತ್ತರ ಬರುತ್ತಿರಲಿಲ್ಲ. ಏನಾಗಿದೆ ಹುಡುಗಿಗೆ? ಎಲ್ಲಿ ಹೋದಳು? ಎಲ್ಲೆಂದು ಹುಡುಕುವುದು? ಅಪಘಾತವೇನಾದರೂ ಸಂಭವಿಸಿದೆಯೇ? ಟಿವಿಯಲ್ಲಿ ಆ ಬಗ್ಗೆ ಮಾಹಿತಿ ಏನಾದರೂ ಬರುತ್ತಿದೆಯೇ ನೋಡಿದರು. ಆ ಬಗ್ಗೆ ಯಾವ ಮಾಹಿತಿಯೂ ಸಿಗುತ್ತಿರಲಿಲ್ಲ. ಹಿಂದಿನ ದಿನ ರಾತ್ರಿ ತಂದೆಯಿಂದ ತನ್ನ ಮದುವೆಯ ವಿಚಾರ ತಿಳಿಯುತ್ತಲೇ ವಿರಾಟ್ನ ತಲೆ ಕಾದ ಕಾವಲಿಯಂತಾಗಿಬಿಟ್ಟಿತ್ತು. ರಾತ್ರಿ ನಿದ್ದೆ ಬಂದಿರಲಿಲ್ಲ. ಏನು ಮಾಡಬೇಕೆಂದು ಯೋಚಿಸುತ್ತಾ ಮಲಗಿದ್ದ. ಬಹುಶಃ ಸ್ನಿಗ್ಧಾಗೆ ಈ ವಿಚಾರ ಗೊತ್ತಿರಲಾರದು. ಇನ್ನು ಮುಂದೆ ಗೊತ್ತಾದಾಗ ತಾನು ಅವಳಿಗೆ ನಂಬಿಸಿ ಮೋಸ ಮಾಡುತ್ತಿದ್ದೇನೆ ಎಂದು ಅಂದುಕೊಂಡರೆ? ಬೆಳಗ್ಗೆ ಅವಳ ಮೂಡ್ ಹಾಳು ಮಾಡುವ ಮನಸ್ಸಾಗಲಿಲ್ಲ ಅವನಿಗೆ. ಆದ್ದರಿಂದ ಬೆಳಗ್ಗೆ ಅವಳಿಗೆ ಕರೆ ಮಾಡಿರಲಿಲ್ಲ. ಕಾಲೇಜು ಬಿಟ್ಟ ಬಳಿಕ ಅವಳನ್ನು ಭೇಟಿಯಾಗಬೇಕೆಂದುಕೊಂಡಿದ್ದ ವಿರಾಟ್. ಅದು ಅವಳ ಮನೆಯಲ್ಲಿ ಭೇಟಿಯಾಗುವುದು ಬೇಡ, ಎಲ್ಲಾದರೂ ಹೊರಗೆ ಭೇಟಿಯಾಗಬೇಕೆಂದುಕೊಂಡಿದ್ದ. ಅವನಿಗೆ ಆ ಬಗ್ಗೆ ಅವಳ ಬಳಿ ಮಾತುಕತೆ ಮಾಡಬೇಕಾಗಿತ್ತು. ಸ್ನಿಗ್ಧಾ ಕಳಿಸಿದ ಲೊಕೇಶನ್ನ ಆಧಾರದ ಮೇಲೆ ಅವನು ಆ ಕಡೆ ತನ್ನ ಬೈಕ್ ಚಲಾಯಿಸುತ್ತಾ ಹೋಗುತ್ತಿದ್ದ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.